Good morning ಎಲ್ಲರಿಗೂ, ಮತ್ತೊಂದು ಹೊಸ vlogಗೆ ಸ್ವಾಗತ. ಸೊ ಬೆಳಗ್ಗೆ ಇವತ್ತು ಸ್ನಾನ ಮಾಡಿಬಿಟ್ಟು ಎಲ್ಲ ರೆಡಿಯಾಗಿ ಬಂದ್ಬಿಟ್ಟೆ. ಸೊ ನೋಡಿ, ಬ್ರೇಕ್ಫಾಸ್ಟ್ ಇದೆ, ಪೂರಿ. ಸಂಡೇ ಅಲ್ವಾ, ಸೊ ಈ ಥರ ಇರ್ಬೋದೇನೋ. ಸೊ ಬನ್ನಿ, ಬ್ರೇಕ್ಫಾಸ್ಟ್ ಮಾಡಿ ಸಿಗ್ತೀನಿ, ಓಕೆನಾ? ರೆಕಾರ್ಡಿಂಗ್ ಸ್ಟಾರ್ಟ್ ಆಯ್ತಾ? ಸೊ ಫೈನಲಿ ಗೊತ್ತಲ್ಲ, ಇವತ್ತು ಏನು ಮಾಡೋದು ನನಗೂ ಗೊತ್ತಿಲ್ಲ. ನನಗೆ ಅಂತೂ ಕೊಡಗಿಂದ ಬಂದ ಮೇಲಿಂದ vlog ಮಾಡೋಕ್ಕೆ ಇಷ್ಟ ಆಗ್ತಿಲ್ಲ, ವಿಡಿಯೋ ಮಾಡೋಕ್ಕೂ ಇಷ್ಟ ಇಲ್ಲ ಅಂತ ಆಗ್ಬಿಟ್ಟಿದೆ. ಸೊ ಅಲ್ಲೇ ಒಂಥರ ಆಗ್ಬಿಡ್ತು ನನಗೆ, ಅಂದರೆ ಮನೆ ಬಿಟ್ಟು ಬರೋಕ್ಕೆ ಇಷ್ಟ ಆಗ್ತಿಲ್ಲ. ಸೊ ಆ ಥರ ಫೀಲಿಂಗ್ ಆಗ್ಬಿಟ್ಟಿತ್ತು. ಇವಾಗ ಅಂತೂ ನಾನು ಸೆಟ್ ಆಗ್ತಾ ಇಲ್ಲ, ಏನು ಮಾಡೋದು ಅಂತ ಗೊತ್ತಾಗ್ತಾನೂ ಇಲ್ಲ. ಕಾಣಿಸ್ತಿದ್ಯಾ ಮುಖ ಆದ್ರೂ ಕಾಣಿಸ್ತಿದ್ಯಾ ನಂದು? ಇವತ್ತು ಏನು vlog ಆಗಲ್ಲ, ಹೊರಗಡೆ ಹೋಗಿಲ್ಲ. ಸೊ ನಾವು ಏನು ಶಿಫ್ಟ್ ಮಾಡ್ತೀವಿ, ಈ ಸ್ಪ್ಲಿಟ್ ಶಿಫ್ಟಲ್ಲಂತೂ ಟೈಮೇ ಸಿಗಲ್ಲ, ವಿಡಿಯೋ ಎಲ್ಲಿಂದ ಮಾಡಲಿ? ಸೊ ಇನ್ನು ವೀಕ್ ಆಫ್ ಇರೋದು ಟ್ಯೂಸ್ಡೇ. ಟ್ಯೂಸ್ಡೇ ಏನು ಮಾಡೋಣ ಅಂತ ನನಗೂ ಗೊತ್ತಿಲ್ಲ. ಸೊ ನೋಡಿ, ನಾನು ಎಷ್ಟೊಂದು ಇಂಟ್ರೋವರ್ಟ್ ಆಗ್ಬಿಟ್ಟಿದ್ದೀನಿ ಗುರು. ಸೊ ಯಾರಾದರೂ ಒಬ್ಬ ಫ್ರೆಂಡ್ ಇದ್ರೆ ಏನೋ vlog ಎಲ್ಲ ಹೊರಗಡೆ ಹೋಗೋ ಪ್ಲಾನ್ ಎಲ್ಲ ನಡೆಯುತ್ತೆ. ಸೊ ಒಬ್ಬನೇ ಹೋಗೋಕೆ ಏನು ಮನಸ್ಸೇ ಆಗ್ತಿಲ್ಲ. ಇವಾಗ ಹಂಗೆ ಸಿನಿಮ್ಯಾಟಿಕ್ ಸ್ವಲ್ಪ ಶೂಟ್ ಮಾಡೋಣ ಅಂತ ಮೇಲೆ ಬಂದಿದ್ದೀನಿ ಅಷ್ಟೇ. ಇವಾಗ ಸಿನಿಮ್ಯಾಟಿಕ್ ಶೂಟ್ ಮಾಡೋಣ ಬನ್ನಿ. ನನಗೆ ಬಿಸ್ನೆಸ್ ಮಾಡೋಣ ಅನ್ಸ್ತಿದೆ. ನಿಮ್ಗೆಲ್ಲ ನನ್ನ ಮಾತು ಕೇಳಿದ್ರು ತಲೆ ಬಿಸಿ ಆಗುತ್ತೇನೋ. ನನ್ನ vlog ಯಾರು ನೋಡ್ತಾ ಇದ್ದಾರೆ ಗುರು? ಸೊ ಕೊಡಗು ಹೋದ್ಮೇಲೆ ಸ್ವಲ್ಪ ಬೂಸ್ಟ್ ಆದಂಗೆ ಆಯ್ತು, ಅಂದ್ರೆ ಅಷ್ಟು ಬೂಸ್ಟ್ ಅಲ್ಲ. ಸೊ ನಾನು ಫುಲ್ಲು ಕಮ್ಮಿ, ಒಂದು ಲಾಸ್ಟ್ 2 ವೀಕ್ಸ್ ಕೊಡಗು ಹೋಗೋಕ್ಕಿಂತ ಮುಂಚೆ ಲಾಸ್ಟ್ 2 ವೀಕ್ಸ್ ನಂದು ಹೆವಿ ಕಮ್ಮಿ ವ್ಯೂಸ್ ಬರ್ತಾಯಿತ್ತು. ಎಷ್ಟು ಬರ್ತಿತ್ತಂದ್ರೆ 2, 3, 4 ಆ ಥರ, 6, 7 ಆ ಥರ. ಸೊ ಕೊಡಗು ಹೋಗಿ ಅಲ್ಲಿಂದ ಬಂದ್ಮೇಲೆ ಸ್ವಲ್ಪ ಇವಾಗ 30, 28 ಆ ಥರ ವ್ಯೂಸ್ ಅದು ಬರ್ತಾ ಇದೆ. ಸೊ ಬನ್ನಿ, ಇವಾಗ ಇಲ್ಲೋ ಒಂದು ಸ್ವಲ್ಪ ಸಿನಿಮ್ಯಾಟಿಕ್ಸ್ ತೆಗಿಬೇಕು, ಹಿಂಗೆ ಹಿಂಗೆ ಹೆಂಗೆಲ್ಲೋ ತೆಗಿಬೇಕು. ಟ್ಯೂಸ್ಡೇ ನೋಡೋಣ, ಟ್ರೈ ಮಾಡೋಣ ಏನಾದರೂ ಒಂದು ವಿಡಿಯೋ ಮಾಡೋದಕ್ಕೆ. ಇಲ್ಲ ಅಂದ್ರೆ ಇಲ್ಲ. ಯಾವನೋ ಬರೋದಲ್ಲ, ನನ್ನೇ ನೋಡ್ಕೊಂಡು ಐತವನೆ, ಯಾರಂತ ನನಗೂ ಗೊತ್ತಿಲ್ಲ. ಸೊ ಬನ್ನಿ, ಸಿನಿಮ್ಯಾಟಿಕ್ಸ್ ತೆಗೆದು ಮತ್ತೆ ಸಿಗ್ತೀನಿ. ಸೊ ಇವಾಗ ಸಿನಿಮ್ಯಾಟಿಕ್ಸ್ ಅನ್ನು ನೋಡಿ.
The pain I felt is paid for, all is said and done. Oh, I am restricted, fixed upon the web. I need to kick the habit that my mind is breathing in. Break out, I've got to see.
Spent all my life holding all of it closely. I played it innocent, a feel of discontent. I'm finally facing it all.
So ಇಷ್ಟೇ ಹೆಂಗಿಸ್ತು ಒಂದು ಸಿನಿಮ್ಯಾಟಿಕ್ಕು. ಅಲ್ಲಿಗೆ ನನ್ನ vlog ಮುಗ್ದೋಗುತ್ತೆ ಇವತ್ತಿಗೆ. ಸಿಂಪಲ್, ನಾ ಏನು ಮಾಡ್ತಾ ಇಲ್ಲ, ಸಂಜೆ 4 ಗಂಟೆಗೆ ಬಂದು ಈ ಥರ ಏನೋ ಒಂದು ಶೂಟ್ ಮಾಡಾಕ್ಬಿಡ್ತೀನಿ ಅಷ್ಟೇ. ಸೊ ಲಾಸ್ಟ್ ಒನ್ ವೀಕಿಂದ ಏನೋ ಕೊಡಗಿಂದ ಬಂದಮೇಲೆ ಸೊ ಕಂಟಿನ್ಯೂಸ್ ಈ ಥರನೇ vlogs ಆಗ್ತಿದೆ. ತುಂಬ ವೇಸ್ಟ್ ವೇಸ್ಟ್ vlogs ಅಂತಲೇ ಹೇಳ್ಬೇಕಿದ್ದಂತೂ. ಸುಮ್ಮನೆ ಫ್ಯೂಚರಲ್ಲಿ ನೋಡಿ ಏನು ಅನ್ಕೋತೀನಿ ನಾನು, ನನಗೂ ಗೊತ್ತಿಲ್ಲ. ನಾನು ಒಬ್ಬನೇ ಈ ಕಂಪ್ಲೀಟ್ vlog ಇರ್ತೀನಿ, ಯಾರೂ ಇರಲ್ಲ. ಸೊ ನಿಮಗೂ ನೋಡೋಕೆ ಇಂಟ್ರೆಸ್ಟ್ ಆಗಲ್ಲ. ಕ್ಯಾರೆಕ್ಟರ್ಸ್ ತುಂಬ ಇದ್ರೆ vlog ಇಂಟ್ರೆಸ್ಟೆಡು. ಸೊ ಅದಕ್ಕೆ ನಾನು ಕೊಡಗಲ್ಲಿ ಇರಬೇಕು, ಮನೇಲಿ ಇರಬೇಕು, ಸೊ ಎಲ್ಲರೂ ವ್ಲಾಗಲ್ಲೇ ಇರಬೇಕು ಅನ್ನೋ ಆಸೆ. ಸೊ ಅದು ಏನಾಗುತ್ತೋ ನನಗೂ ಗೊತ್ತಿಲ್ಲ. ಒಂದು at least work from home ಆದ್ರೂ ಸಿಗಲಿ ಅಂತ ಟ್ರೈ ಮಾಡ್ತಾ ಇದ್ದೀನಿ. ಅದು ಎಲ್ಲೂ ಸಿಗ್ತಾ ಇಲ್ಲ ಸದ್ಯಕ್ಕೆ. ಇಲ್ಲಿ ಯಾರು ಹಂಗೆ ಕೊಡ್ತಾ ಇಲ್ಲ. ಸೊ IT ಅಲ್ಲಿ ಕೊಡ್ತಾರೆ, ನಮ್ದು ನಾನ್ IT ಬ್ಯಾಕ್ಗ್ರೌಂಡಲ್ಲಿ ಆ ಥರ ಕೊಡಲ್ಲ. ಸೊ ಹದ್ದುಗಳು ನೋಡಿ ಹೆಂಗೆ ಏನಿದು ನೋಡಕ್ ಚೆನ್ನಾಗಿದೆ ಅಷ್ಟೇ. ಸೊ ಇವಾಗ ಹೋಗೋದು, ಇನ್ನು ಆಫೀಸ್ಗೆ ಹೋಗಿ ಬರೋಷ್ಟರಲ್ಲಿ ಇನ್ನು ನೈಟ್ ಆಯ್ತಾ, ಇನ್ನೇನು ಮಾಡೋದಿಲ್ಲ. ಸುಮ್ಮನೆ ನಾನು vlog ಇಲ್ಲೇ ಎಂಡ್ ಮಾಡ್ಬಿಟ್ರೆ ಬೆಸ್ಟು. ಸುಮ್ಮನೆ ಒಂದು ಕಾಟಾಚಾರಕ್ಕೆ vlog ಮಾಡ್ತಾ ಇದ್ದೀನಿ. ಜೊತೆಗೆ ಏನು ಹೇಳೋದಪ್ಪ ಅದಕ್ಕೆ, ಸುಮ್ಮನೆ ಅದೊಂದು ರೊಟೀನ್ ಇರಲಿ ಅಂತ ಫಾಲೋ ಮಾಡ್ಕೊಂಡು ಬಂದು ಎಂಡ್ ಮಾಡ್ತಾ ಇದ್ದೀನಿ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಮಾಡ್ತಾ ಇಲ್ಲ. ಇವಾಗ ಹೊರಗಡೆ ಹೋಗೋಣ ಅಂದ್ರೆ ಬಿಸಿಲು. ಸೊ vlog ಅಂತಲ್ಲ, ನೀನು ಇವಾಗ ಒಂದು ಕಂಟೆಂಟ್ ಕ್ರಿಯೇಟು ಏನೋ ಒಂದು ರಿಸ್ಕ್ ತಗೋತೀಯ ಅಂದಮೇಲೆ ಸೊ ಅದೆಲ್ಲ ಮಾಡಬೇಕು. ಬಟ್ ಏನ್ ಮಾಡೋಣ, 1 ಅವರ್ 2 ಅವರ್ ಟೈಮಲ್ಲಿ ಹೋಗಿ ಮತ್ತೆ ಬಂದು ಅದನ್ನ ಪ್ರಾಪರ್ ಆಗಿ ಎಡಿಟ್ ಮಾಡೋಕ್ಕಾಗಲ್ಲ. ಸೊ ಒಂದು ವಿಡಿಯೋ ಶೂಟ್ ಮಾಡಿದ್ರೆ ಪ್ರಾಪರ್ ಆಗಿ ಎಡಿಟ್ ಮಾಡಬೇಕು. ಸೊ ಅದು ಆಗಲ್ಲ. ಸೊ ಅದಕ್ಕೆ ನಾನು ಸುಮ್ಮನೆ ಎಂತೋ ಒಂದು ಮಾಡಿ ಏನೋ ಒಂದು ಮಾಡಿ ಹಾಕ್ಬಿಡ್ತೀನಿ. ಆ್ಯಕ್ಚುಲಿ ರಾ ವಿಡಿಯೋನು ಚೆನ್ನಾಗಿರುತ್ತೆ, ಬಟ್ ನಾನು ಮಾಡ್ದಿರೋ ಚೆನ್ನಾಗಿಲ್ಲ. ಸೊ ರಾ ಅಂದರೆ ಸೊ ಸ್ವಲ್ಪ ಕ್ಯಾರೆಕ್ಟರ್ಸ್ ಅಲ್ಲಿ ಇದ್ರೆ ಸೊ ಅದು ರಾಗೆ ಅಷ್ಟೊಂದು ಎಡಿಟ್ ಮಾಡೋ ಅವಶ್ಯಕತೆ ಇಲ್ಲ. ಇದ್ರಲ್ಲಿ ನಾನು ಒಬ್ಬನೇ ಇರ್ತೀನಿ, ಮಾತಾಡ್ತಾ ಇರ್ತೀನಿ, ಅದನ್ನ ಎಡಿಟ್ ಮಾಡ್ಬೇಕು ತಾನೆ. ನಾನು ಎಡಿಟೇ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ. ಸುಮ್ಮನೆ ಹಿಂಗೆ ಇವಾಗ ರೆಕಾರ್ಡ್ ಮಾಡಿದ್ರೆ ಏನು ಕಟ್ ಮಾಡಲ್ಲ, ಡೈರೆಕ್ಟ್ ಹಾಕ್ಬಿಟ್ಟಿರ್ತೀನಿ. ನೋಡೋಣ ಏನಾಗುತ್ತೆ ನನಗೆ ಗೊತ್ತಿಲ್ಲ. ಎಲ್ಲರ ಲೈಫ್ ಥರ ನನ್ನ ಲೈಫು ಅನ್ಪ್ರೆಡಿಕ್ಟೇಬಲ್ಲು. ಸೊ ಬಸ್ಸು, ಈ ನೇಚರ್ನು ನಾನು ನೋಡೋಕ್ಕಾಗಲ್ಲ. ನೇಚರು ಏನೋ ಒಂದು. ಸೊ ಈ ವ್ಯೂ, ಸೊ ಹೋಗ್ಬಿಟ್ರೆ ಇದೆಲ್ಲ ಮಿಸ್ ಮಾಡ್ಕೋತೀವಿ. ಸೊ ಅದು ನನ್ನ ಮೈಂಡಲ್ಲಿ ಎಲ್ಲ ಅದೇ ಥರ. ನನ್ನ ಆಸೆ ಏನಂದರೆ ಟ್ರಿಪ್ಪು ಸುಮ್ಮನೆ ಎಲ್ಲ ಆಲ್ ಇಂಡಿಯಾ ಟ್ರಾವೆಲ್ ಸ್ಟಾರ್ಟ್ ಮಾಡ್ಬಿಡೋಣ ಅಂತ ಅನಿಸ್ತಾ ಇದೆ ನನಗಂತೂ. ಫುಲ್ ಇಂಡಿಯಾ ಟೂರ್ ಸ್ಟಾರ್ಟ್ ಮಾಡ್ಬಿಡ್ತೀನಿ ಅಂತ ಅನ್ಕೊಂಡ ಇದ್ದೀನಿ. ಅಂದರೆ ಜಾಬ್ ಬಿಟ್ಬಿಟ್ಟು ಸೀದಾ ಹೋಗಿ ಹಿಚೈಕಿಂಗ್ ಮಾಡ್ಬಿಟ್ಟು ಫುಲ್ ಇಂಡಿಯಾ ಟೂರ್ ಅಂತ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ನೀವೇನು ಹೇಳ್ತೀರ ಅದಕ್ಕೆ? ಫುಲ್ ಇಂಡಿಯಾ ಟೂರ್ ಮಾಡ್ಲಾ ಬೈ ಹಿಚೈಕಿಂಗ್, ಜಾಸ್ತಿ ಏನು ಅಮೌಂಟ್ ಇಲ್ಲದೆ?
ಸಮಜ್ ಗಯಾ ತಾ ತು. ಸೊ ನೋಡೋಣ ಏನ್ ಮಾಡ್ತೀನಿ, ನನಗೂ ಗೊತ್ತಿಲ್ಲ.
6 को है क्या? 6 को है।
5:30.
शायद 5:30 हो रहा है।
4:30. ಸೊ ನೋಡಿ, ಒಬ್ಬನೇ ವಿಡಿಯೋ ಮಾಡ್ತಾ ಇದ್ದೀನಿ ಇವಾಗ. ಸೊ ಇದು ಫ್ರೆಂಡ್ ಅಂತಾನೂ ಗೊತ್ತಿರ್ಲಿಲ್ಲ. ಸೊ ಬ್ಯಾಕಲ್ಲಿ ಯಾರೋ ಬರ್ತಾ ಇದ್ದಾನೆ. ಸೊ ವಿಡಿಯೋ ಮಾಡೋಣ ಅಂತ ಅನ್ಸ್ಬಿಡ್ತು. ಸೊ ಹಂಗೆ ಮಾಡ್ತಾ ಇದ್ದೀನಿ. ನಾನು ತುಂಬಾ ಇಂಟ್ರೋವರ್ಟು ಇದ್ದೀನಿ, ಏನು ವಿಡಿಯೋ ಮಾಡೋದಾದ್ರೂ ಅಷ್ಟೇ. ನಾನು ಯಾರಾದ್ರೂ ಫ್ರೆಂಡ್ ಇದ್ರೆ ಹೆಂಗೋ ಚೆನ್ನಾಗಿರತ್ತೆ. ಸೊ ಅದು ಫ್ರೆಂಡ್ಸ್ ಇಲ್ಲ ಅಂದ್ರೆ ಇನ್ನೂ ವಿಡಿಯೋ ಮಾಡೋಕ್ಕಾಗಲ್ಲ. ಬನ್ನಿ, ಇವಾಗ ಅಷ್ಟೇ ಸಿನಿಮ್ಯಾಟಿಕ್ ಆಯ್ತು. ಇವಾಗ ಇದು ಒಂದ್ 3 ನಿಮಿಷ ಆಯ್ತು. <laughs> 8 ನಿಮಿಷ ಹೆಂಗೋ ಮಾಡ್ಬಿಡ್ತೀನಿ, ಏನೆಲ್ಲ ಮಾತಾಡ್ಕೊಂಡು 8 ನಿಮಿಷ ವಿಡಿಯೋ ಮಾಡ್ಬಿಡ್ತೀನಿ. ಇದೆಲ್ಲ ಎಲ್ಲೋಯ್ತು? ಸಣ್ಣ HD focus ಏನಿದಿಷ್ಟು ಫುಲ್ ಬ್ರೈಟ್ನೆಸ್ ಕೊಟ್ರೆ ಕಾಣುತ್ತೆ. ಸನ್ ಡೈರೆಕ್ಟ್ HD ಎಲ್ಲ ಕಾಣೋದಕ್ಕೆ ಸಿಗಲ್ಲ ಇವಾಗ. ಈ ಟಿವಿನೂ ಯೂಸ್ ಮಾಡ್ತಾ ಇಲ್ವೇನೋ ಜನರು ಇತ್ತೀಚೆಗೆ, ಎಲ್ಲ ಇದೇ ಮಾಡ್ತಾ ಇದ್ದಾರೆ. ಏನ್ ಹೇಳೋದು ಅದಕ್ಕೆ, phone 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 phone. So ನನ್ನ ಕಂಟೆಂಟ್ ನೀವು ಟಿವಿಯಲ್ಲಿ ನೋಡ್ಬೋದು, ಫೋನಲ್ಲಿ ನೋಡ್ಬೇಕಂತಿಲ್ಲ. ಇದೇ ರೂಮ್, ಈ ರೂಮಲ್ಲಿ ಇವಾಗ ಸಿನಿಮ್ಯಾಟಿಕ್ಸ್ ತಿಕ್ಕೊಂಡಿರೋದು ನಾನು ಸ್ವಲ್ಪ. ಬನ್ನಿ ಹೋಗೋಣ. ನಿಮ್ಗೆ ಇನ್ನು ಸಿಗೋದು ಯಾವಾಗ ನಾನು? ಸೊ ಇಲ್ಲಿ ಇವಾಗ ಡ್ರೆಸ್ ಚೇಂಜ್ ಮಾಡಿ ಮತ್ತೆ ಒಂದ್ಸಲ ಸಿಗ್ತೀನಿ. ಅದಾದ್ಮೇಲೆ 10 ಗಂಟೆ ಮೇಲೆ ರಾತ್ರಿ. ಇವತ್ತು ಚಿಕನ್ ಇದೆ, ಸ್ವಲ್ಪ ಫುಡ್ಡಿ ನಾನು, ಏನು ಮಾಡೋಣ, ಚಿಕನ್ ಇದೆ ಅಂತ ಹೇಳ್ಬಿಟ್ಟೆ. ಬನ್ನಿ. ಸೊ ಚಿಕನ್ ಸಿಗುತ್ತೆ, ಸಿಗುತ್ತಾ ಗೊತ್ತಿಲ್ಲ, ಸೇಫ್ ಹೇಳ್ಬಿಟ್ಟು ತೆಗ್ಸಿ ಇಡಬೇಕು. ನಂದು ಈ ಔಟ್ಫಿಟ್ ನೋಡಿದ್ರೆ ನಾನು ಫುಟ್ಬಾಲ್ ಆಡೋಕೆ ಹೋಗ್ತಿದ್ದೆ. ಸೊ ಅದೇ ಯೋಚನೆ ಬರುತ್ತೆ ನನಗೆ. ಇವಾಗಂತೂ ಆಡೋಕ್ಕೆ ಟೈಮು ಇಲ್ಲ. ಸೊ ಎಷ್ಟು ಚೆನ್ನಾಗಿತ್ತು. So 1 year back, 1 year ಬೇಕಲ್ಲ. ಸೊ ನಾನು ಕಾಲೇಜಿಗೆ 1 ಇಯರ್ ಅಂತೂ ಮನೇಲೇ ಇದ್ದಿರೋದು. ಸೊ ಅದರಲ್ಲಿ ಫುಲ್ ಫುಟ್ಬಾಲೇ. ಸೊ ಈ ಡ್ರೆಸ್ ನೋಡಿದ್ರೆ ಅದೇ ಯೋಚನೆ ಬರುತ್ತೆ, ಅದಕ್ಕೆ ವಿಡಿಯೋ ಮಾಡಿದೆ. ಸೊ ಔಟ್ಫಿಟ್ ನೋಡ್ಕೊಳ್ಳಿ, ಕಾಣಿಸ್ತಿದೆಯಾ? ಏನು ಕಾಣಿಸ್ತಿದೆ ಇಷ್ಟೇ. ಸೊ ಬನ್ನಿ, ಇವಾಗ ಡೈರೆಕ್ಟ್ ಹೋಗೋಣ, 11 ಗಂಟೆಗೆ ಸಿಗೋಣ. ಇದೇ ನನ್ನ ಕತೆ ಆಗ್ಬಿಟ್ಟಿದೆ ಕಾಣಣ್ಣ. ಸೊ ಊಟ ನೋಡಿ, ಇದಿದೆ, ಏನಪ್ಪ ಇದು, ಅನ್ನ, ಬೇಳೆ ಸಾರು, ಮತ್ತು ಇದು ಯಾವುದೋ ವೆಜ್ ಪಲ್ಯ ಥರ ಏನೋ ಇದೆ. ಚಿಕನ್ ಮಿಸ್ ಇವತ್ತು ಲೇಟಾಗಿ 10 ಗಂಟೆ ಬಂದೆ, ಅದು ಸಿಗಲಿಲ್ಲ. ಫ್ರೆಂಡ್ ಹೇಳಿದ್ದೆ, ಅವ್ರಿಗೂ ಕೊಡಲಿಲ್ಲ, ಅವ್ರ ಕೈಲಿ ಕೊಡಲಿಲ್ಲ. ಸಂಡೇ ಚಿಕನು ಇಲ್ಲ. ಸೊ ಇನ್ನೇನಿಲ್ಲ, ಇವಾಗ ಎಡಿಟ್ ಮಾಡ್ಕೊಂಡು ಮಲ್ಕೊಳ್ಳೋದು. ಇನ್ನೇನು, ಊಟ ನೋಡಿದೆ ಸಲ ತೋರಿಸೋದು. ಸೊ ಈ vlog ನಿಮ್ಗೆ ಏನು ಮಾಡ್ತಾ ಇದ್ದೀನಿ, ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ vlog ನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ.